ಮಾಡಿ ಸರಿಯಾಗಿ ನಾವು ಪ್ರಚಾರ ಮಾಡಲಾರ್ದಕ್ಕೆ ನಮ್ಗೆ ಸೋಲಾಯಿತು ಈ ರಾಜ್ಯದಲ್ಲಿ ಒಳ ಮಿಸಲಾ ಮಾಡಿದವ್ರು ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗ್ತಾ ಇಲ್ಲ ಇವರಿಗೆ ಅದಕ್ಕೊಂದು ಕಮಿಟಿ ಕಮಿಟಿ ಯಾರ್ಯಾರು ಪರ್ಸೆಂಟೇಜ್ ಕೊಟ್ಟರೆ ಸಿ ರೈಟ್ ರೈಟ್ ಕೊಡ್ರಿ ಲೆಫ್ಟ್ ಕೊಡ್ರಿ ಬಂಜಾರ ತಂದ್ರೆ ಬಂಜಾರ ಕೊಡ್ರಿ ಭೂಮಿ ಭೂಯಿ ಭೂಮಿ ಕೊಡ್ರಿ ಅಧ್ಯಕ್ಷ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನ ಓದಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ದಯವಿಟ್ಟು ಐ ಆನ್ ಐನ್ ಇಲ್ಲಿ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅವ್ರ ಮಾತು ಸುಪ್ರೀಂ ಕೋರ್ಟ್ ಜಡ್ ವಿರುದ್ಧವಾಗಿದೆ ಎಂಪರಿಕಲ್ ಡೇಟಾ ಬೇಕು ಎಂಪರಿಕಲ್ ಡೇಟಾ ಅಂದ್ರೆ ಅವ್ರಿಗೆ ಗೊತ್ತಾ ಒಳಮಿ ಸೈಟ್ ಬಗ್ಗೆ ಮಾತಾಡಕೂಡುದು ನೀವು ನೀವ್ ಏನ್ ಮಾತಾಡ್ತಿದ್ರಿ ಮಾತಾಡಿ ಒಳಮಿ ಸಾತ್ ನಿಮಗೂ ಸಂಬಂಧ ಇಲ್ಲ

ಸರಿಯಾಗಿ ನಾವು ಪ್ರಚಾರ ಮಾಡಲಾರ್ದು ಹಾನಿ ನಾವೇ ನಾನೇ ಅಧ್ಯಕ್ಷ ಚುನಾವಣೆ ಮುಂದೆ ಬರ್ತಾ ಇತ್ತು ದಿಢೀರ್ನೆ ನಮ್ಗೆ ಯಾರು ವಿಶ್ವಾಸ ತಗೋಲಾರ್ದೇನೆ ಒಂದು ನಮಗೂ ಗೊತ್ತಿಲ್ಲ ಕೊಟ್ಟು ಇರೋದಿಲ್ಲ

ರಾಜಕೀಯ ಉದ್ದೇಶಗಳಿಗೆ ಮಾತಾಡ್ತೀರಿ ಅಷ್ಟೇ ಮಂತ್ರಿ ಮೀಸಲಾತಿ ನೀವು ಕೊಡಕ್ಕೆ ನೋಡಿ ಮೀಸಲಾತಿ ಕೇಳಿ ಮೀಸಲಾತಿ ಅನ್ನೋದು ಅತ್ಯಂತ ಮಹತ್ವದ ವಿಷಯ ಅವರು ತೀರ್ಮಾನ ತಗೊಂಡಂತ ದಿನ ಹಿಂದಿನ ಕಾನ್ಸ್ಟಿಟ್ಯೂಷನ್ ಒಳ ಮೀಸಲಾತಿ ಕೊಡಕ್ಕೆ ಅವಕಾಶ ಇರಲಿಲ್ಲ ಅವ್ರು ಮಾತಾಡಿ ಮುಗಿಸ್ಲೇ ಮತ್ತೆ ಮಾತಾಡಿ ಅದಕ್ಕೆ ಅವಕಾಶ ಇರೋದು ನಾರೆ ದಾವೋದಲ್ಲೇನ್ ಅಂತಾ ಇಲ್ಲ ಅಧ್ಯಕ್ಷರೇ ಡಿಫಿನಿಶ್ ಅವರು ವಾದಿಸಾದ್ರೆ ಮಾತಾಡಾರೆ ಮಾತೆ ಮಾತೆ ಮುಗಿಸ್ತಾರೆ ಅದ್ರೇ ಯಾಕ ಮಾತಾಡ್ರೋ ನಮ್ಮ ಮೇಲೆ ಆಗೋಕೆ ನಾನು ತಪ್ಪು ಮಾತಾಡೋದು ಅದರಲ್ಲಿ ಅದು ನೀವು ಹೇಗೆ ಬಿಡ್ತಾ ಇದ್ದೀರಾ ಅಧ್ಯಕ್ಷರೇ ಅಧ್ಯಕ್ಷರೇ ವಾದಿಸ್ಲಾಟೇನಾ ಮಾತಾಡಲಿಕ್ಕೆ ಯಾರು ಯಾವುದು ಕಿಲೇಯಾ ಅದ್ಮೇಲೆ ಮಾತಾಡ್ಲಿ ಯಾರು ವಾದಂತಕದದ್ದು ಏನು ಮಾತಾಡಲಿ ಅವರಿಗೆ ಏಕೆ ಮಾತಾಡಲಿ ಅವರಿಗೆ ಮಾತಾಡಲಿ ಅವಕಾಶ ಇದ್ರೆ ಅವರು ಮಾತಾಡಿ બોલાવો છો ને વળ પૈસા લાતી બગ કે સરીયા માંગી દેતો વાત કરી લે લીગા ભેગા એટલા રે અધ્યક્ષે નોરી વળ પૈસા લાતી બગ આવ રાખ વાત કરતા રે અધ્યક્ષે હાલ મારતો વળ પૈસા લાતી કોઈ દી કોઈ એમ સંબંધ છે ઓર કીગા ઈ વાત કિસરે મીસા પાંચમ શાસ્ત્ર અમે મેગા બીજેપી ઓર આવગા ટુ એ રિઝર્વ ನಾವು ಅದನ್ನು ಕೇಳಿಲ್ಲ ತೂಯದಲ್ಲಿರುವಂತಹ ಸಮುದಾಯಗಳಿಗೆ ಅನ್ಯಾಯ ಆಗಬಾರ್ದು ಟೂಯದಲ್ಲಿರುವಂತಹ ಒಂದು ನೂರ ನಾಲ್ಕು ಸಮುದಾಯಗಳಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ನಡ್ಡಾ ಅವರು ಮತ್ತು ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನನ್ನ ದಿಲ್ಲಿ ಕರ್ಸೊಂಡ್ರು ಈ ಪಂಚಮ ಸಾಲಿ ರಿಸರ್ವೇಷನ್ ಬಗ್ಗೆ ಚರ್ಚೆ ಆಯ್ತು ಅಧ್ಯಕ್ಷರೇ ಅವಾಗ ಅಮಿತ್ ಶಾ ಅವರು ಒಂದು ಸೂತ್ರವನ್ನು ಕಂಡುಡೋದು ಅವ್ರು ಏನು ಹೇಳಿದೆ ನಮಗೆ ಅಂದ್ರೆ ಟು ಎದಲ್ಲಿರುವಂಥ ಒಂದು ನೂರ ನಾಲ್ಕು ಸಮಾಜಗಳಿಗೆ ನಾವು ಯಾವುದೇ ಪರಿಸ್ಥಿತಿ ಅನ್ಯಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಟೂ ಎದಲ್ಲಿ ನಿಮ್ಮನ್ನ ತಗೋದಿಲ್ಲ ಇದು ನೂರ ನಾಲ್ಕು ಸಮುದಾಯಗಳ ಅದರಲ್ಲಿ ಹಾಲು ಮತ್ತೆ ದೊಡ್ಡದು ಸಮಾಜ ಇದೆ ನೂರ ನಾಲ್ಕು ಸಮುದಾಯದವರು ಅವರಿಗೆ ಅನ್ಯಾಯ ಮಾಡಿ ತಗೋದಲ್ಲ ಆಗೋದಿಲ್ಲ ಹೇಳಿ ಹೊಸ ಸೂತ್ರ ಹಿಡಿದ್ರು ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಮೊನ್ನೆ Justice Gawai or that can't give reservation based on religion. Supreme Court.